ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದ್ರಿ ನೋಡ್ರಿ. ಬನ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ಸೋಮವಾರ. ನಮ್ಮ ತಂಗಿ ಎಲ್ಲ ಪೂಜೆ ಮಾಡ್ಯಾಳ. ನಾನು ನಮ್ಮ ತಂಗಿ ಅಷ್ಟ ಸ್ಕೂಲ್ಗೆ ಹೋಗ್ಯಾಳ್ರಿ. ನಮ್ಮ ತಂಗಿ, ನಮ್ಮ ತಮ್ಮ. ನಾನು ಅದಕ್ಕೆ ಹೋಗಿಲ್ಲ ಅಂದ್ರೆ ನಂಗೆ ಸ್ವಲ್ಪ ಭಾಳ ಆರಾಮಿಲ್ಲ ರೀ. ಅದಕ್ಕೆ ಮನ್ಯಾಗದೀನಿ ನೋಡ್ರಿ. ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಎಲ್ಲಿ ಬಿಡು, ಇವತ್ತೊಂದು ದಿನ ನಾಳೆ ಅಂತಂದ್ರಿ. ಅದಕ್ಕೆ ಮನ್ಯಾಗದೀನಿ ನೋಡ್ರಿ ಇವತ್ತು. ಏನೇನು ಅಡುಗೆ ಮಾಡ್ತಾರಂತ ನೋಡಮ್ಮ ರೀ. ನಮ್ಮ ಮಮ್ಮಿ. ಮಮ್ಮಿ, ಏನು ಅಡುಗೆ ಮಾಡತ್ತಿ?
ಇವತ್ತು ಚಪಾತಿ ಹೀರಿಕಾಯಿ ಪಲ್ಯ ಮಾಡ್ತೀನಿ. ಅದಕ್ಕೆ ಹೆಚ್ಚಕತ್ತೀನಿ ನೋಡು ಫ್ರೆಂಡ್ಸ. ನನ್ನ ಮಗಳಿಗೆ ಆರಾಮಿಲ್ಲ ರೀ. ಜ್ವರ ಜ್ವರ, ನೆಗಡಿ, ಕೆಮ್ಮು ಹೆಚ್ಚಾಗ್ಬಿಟ್ಟೈತ್ರಿ. ಗಾಳಿನ ಅಂತದ್ ಬಿಟ್ಬಿಟ್ಟೈತಿ ಏನೋ.
ನಮ್ಮ ಮಮ್ಮಿಯವ್ರಿಗೆ ಹಂಗಾಗಿತ್ತು ಬೆಳಗ್ಗೆ, ರಾತ್ರಿ ಒಮ್ಮೆ.
ಗುಳ್ಗೆ ತಗೊಂಡಿನಿ ಈಗ.
ಬೆಳಗ್ಗೆ ಒಮ್ಮೆ ಗುಳಿಗೆ ತಗೊಂಡಾರಿ. ಮತ್ತು ಈಗ ಅವ್ರು ಇದು ಇದು ಮಕ್ಕಂದ್ರೆ ಅಡುಗೆ ಮಾಡೋರು ಯಾರು ಇಲ್ಲಲ್ರಿ. ಅದಕ್ಕೆ ಈಗ ಅವ್ರ ಎದ್ದು ಬಂದು ಅಡುಗೆ ಮಾಡಕತ್ತಾರ ನೋಡ್ರಿ.
ಎದ್ದು ಬಂದಲ್ಲ, ಆಗಲೇ ಎದ್ದೀನಿ ಮುಂಜಾನೆ.
ಅದಾವ ಮುಂಜಾನೆನ.
ಮತ್ತೆ ಈಗ ಎದ್ದು ಬಂದಾರ ನೋಡಲ್ಲ.
ಇಲ್ಲ, ಬೆಳಗ್ಗೆನ ಎದ್ದಿದ್ರಿ. ಎದ್ದು ನಮ್ಮನ್ನೆಲ್ಲ ಎಬ್ಬಿಸಿ, ಕಸ ಮುಸ್ರೆ ಎಲ್ಲ ಮಾಡಿ, ಈಗ ನಮ್ಮ ತಂಗಿ ಎಲ್ಲ ಸ್ಕೂಲಿಗೆ ಕಳಿಸಿ, ಜಡಿ ಬಾಚಿ, ಈಗ ಇದು ಹಿಟ್ಟು ನಾದಕತ್ತಾರ ನೋಡ್ರಿ ಚಪಾತಿಗೆ. ಇಲ್ಲೇ ಹೀರಿಕಾಯಿ ಪಲ್ಯಕ್ಕೆಲ್ಲ ಹೆಚ್ಚಿಟ್ಟಾರ್ರಿ. ಉಳ್ಳಾಗಡ್ಡಿ, ಹೀರಿಕಾಯಿ ಮತ್ತು ಟೊಮೆಟೊ ಹಣ್ಣು. ಹೀರಿಕಾಯಿ ಪಲ್ಯ, ಚಪಾತಿ, ರೈಸ್ ಮಾಡ್ತೇನೆ ಮಮ್ಮಿ.
ಅವು ಮಡಿಕೆ ಕಾಳ್ದವಲ್ಲ, ಅವನ್ನ ಸ್ವಲ್ಪ ಮಾಡ್ತೀನಿ. ಕಾಳು
ಹ್ಞೂ.
ಒಂದು ಸ್ವಲ್ಪ ಮಾಡ್ತೀನಿ.
ನಿನ್ನಿಲಿಂತ ರೀ ನಮಗೆ, ನಮ್ಮ ಮಮ್ಮಿಗೆ, ನನಗೆ ರೀ.
ಹ್ಞೂ, ನಿನ್ನೆಲಿಂದ ಸ್ಟಾರ್ಟ್ ಆತು. ಹೊರಗೆ ತಣ್ಣಗೆ ಬಿಟ್ಬಿಟ್ಟೈತಿ ಗಾಳಿ ಮುಂಜಾನೆ ಅಂತರೂ.
ನೋಡ್ಬೇಕ್ರಿ ಇಲ್ಲಿ ಗಾಳಿ.
ಹೊರಗೆ ಹೋಗೋಕ್ಕಾಗಲ್ಲ, ಅಷ್ಟು ಗಾಳಿ ತಣ್ಣಗೆ.
ಅದಕ್ಕೆ ನಮ್ಮನ್ನು ಹೊರಗೆ ಕಳ್ಸಲ್ರಿ ನಮ್ಮ ಮಮ್ಮಿ. ತಾವ ಎಲ್ಲ ಮುಸ್ರಿ ಎಲ್ಲ ಮಾಡ್ತಾರೆ. ಅಷ್ಟಾಗ್ತೇನ ಮಮ್ಮಿ ಹಿಟ್ಟು?
ಅಷ್ಟು ಜಡ್ಡಿ ಇಟ್ಬಿಟ್ಟು ಆತದ್ರಾಗ. ಇದು ಡಬ್ಬ್ಯಾಗ ಐತ್ರಿ ಇನ್ನ ಅಲ್ಲಿ ಮ್ಯಾಗ.
ಅಂದ್ ಜಡಿ ಹಿಡ್ದು ಇಟ್ಟಾರ್ರಿ. ಮತ್ತು ಇದು ಹಂಗಾಗುತ್ತಂತ ಜಡಿ ಹಿಡಿದು ಇಡಾಕ್ತಾರ ನೋಡ್ರಿ. ಹಂಗೆ ಆರಾಮಿಲ್ಲ ಅಂದ್ರೆ ಏನಾರ ದಗದಾರಿ ನಮ್ಮ ಮಮ್ಮಿದು ನೋಡ್ರಿ. ಇನ್ನ ರೊಟ್ಟಿ ಮಾಡ್ತ ಅನ್ನಕತ್ತಿದ್ರಿ. ರೊಟ್ಟಿ ಮಾಡಿ.
ಇಲ್ಲ, ಇದು ಹಿಟ್ಟು ಮತ್ತೆ ಭಾಳ ದಿನ ಆಗುತ್ತ ಈಗ.
ಅದಕ್ಕೆ ನಮ್ಮ ಅಪ್ಪಾಜಿಯವರು ಮತ್ತು ಇದಿಟ್ಟು ಭಾಳ ದಿನ ತಂದು ಮಾಡಿ ಚಪಾತಿ ಅಷ್ಟೇ ಮಾಡಿಬಿಡ ಅಂದ್ರಿ.
ಆಶೀರ್ವಾದ ಇಟ್ಟು ನೋಡ್ರಿ. ಮಸ್ತ್ ಅಕ್ಕವ್ರಿ ಚಪಾತಿ. ಚಪಾತಿ ಒಂದು ಸ್ವಲ್ಪ ಭಾಳ ಕಮ್ಮಿ ರೀ ನಾ ಮಾಡೋದು. ಮತ್ತು ಇದು ಭಾಳ ದಿನ ಆಗುತ್ತಲ್ರಿ ಹಿಟ್ಟು. ಅದಕ್ಕೆ ಅವರು ಇಲ್ಲ ಮಾಡಿಬಿಡು, ಮತ್ತೆ ಕೆಟ್ಟೋಗುತ್ತದ.
ಅಂತಂದ್ರೆ
ರೊಟ್ಟಿ ಆದ್ರೆ ನಮ್ಮ ಮನ್ಯಾಗ ಭಾಳ ಮಾಡ್ತಾರೆ ರೀ, ಭಾಳ ಖರ್ಚಾಕ್ಕವ್ರಿ. ಚಪಾತಿ ಅಂದ್ರೆ ನಾವು ತಿನ್ನ ಇಲ್ಲ, ಏನಿಲ್ಲ.
ಏನು ಒಳಪಳ ಏನೇ ಇಲ್ಲ. ನಾನು ಜಡಿ ಹಿಡ್ದ ಮಾಡ್ಬೇಕು ಅಂತ ಹಂಗೆ ಮಾಡಂಗಿಲ್ಲಲ್ಲ, ಹಂಗೆ ಮಾಡಬಾರ್ದು, ಹೌದಿಲ್ಲ?
ಈಗ ನೋಡ್ರಿ, ನಮ್ಮ ತಂಗಿ ಎಲ್ಲ ಪೂಜೆ ಎಲ್ಲ ಮಾಡ್ಯಾಳ. ನಮ್ದು ಸ್ನಾನ ಆಗೈತಿ ಅಷ್ಟ್ರದ್ದು. ಇದರಲ್ಲಿ ಬೆಂಕಿ ಮಾಡಿದ್ದು ಆರ್ಸೈತ್ರಿ. ಬರ್ರಿ, ಒಳಗೆ ಹೋಗೋಣ. ಇನ್ನು ಬಟ್ಟೆ ಏನು ತೊಳೆದಾಕಿಲ್ರಿ. ನಾವು ಹೊರಗೆ ಹೋಗಲ್ರಿ, ನಮ್ಮ ಮಮ್ಮಿಯರು ಎಲ್ಲ ತೊಳೆದು ಹಾಕ್ತಾರೆ ಬಟ್ಟೆ ಅಷ್ಟು. ನೋಡ್ರಿ, ಗಾಳಿ ಎಷ್ಟು ಬಿಟ್ಟೈತಿ. ಈ ಗಾಳಿಗೆನ ನೆಲಕ್ಕೆ ಬೀಳ್ಬೇಕು ನೋಡ್ರಿ, ಅಷ್ಟು ಗಾಳಿ ಬಿಟ್ಟೈತಿ. ಅದಕ್ಕೆ ತ್ಯಾಮ ಇಟ್ಟು ಇಷ್ಟು ತೆಗ್ದಾರ್ರಿ.
ಸ್ವಲ್ಪ ಎಣ್ಣೆ ಹಾಕಿ ಉಪ್ಪು ಹಾಕ್ಬೇಕು. ಉಪ್ಪು ಹಾಕ್ಲಾರ್ದ ಒಟ್ಟ ಚಪಾತಿ ಮಾಡಬಾರ್ದು. ಅದು ಯಾಕಂತಂದ್ರೆ ಸತ್ತಿರ್ತೈತೆ ಹಿಟ್ಟು, ಅಷ್ಟೊಂದು ಟೇಸ್ಟ್ ಅನ್ಸಲ್ಲ.
ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ.
ಹಾಂ, ಒಂದು ಉಪ್ಪು ಹಾಕಿ ನಾದಿದ್ವಿ ಅಂತಂದ್ರೆ ಚಲೋ.
ಮೆತ್ತಗೆ ಎಣ್ಣೆ ಹಾಕಿರ್ತೀಯಲ್ಲ ಅಲ್ಲ ಮಮ್ಮಿ? ಕಣ್ಣು ನೋಡಿ ಹೆಂಗಾಗ್ಯಾವಾಗ.
ಕರಿಬೇವು ಹರ್ಕೊಂಬರ್ತೇನೆ.
ಬಿಡು, ಬೇಡ.
ಇಲ್ಲ, ಅಜ್ಜ ಒಳಗೆ ಹೋಗ್ಯಾನ ಹುಡುಗ. ಹಾಂ, ಹೋಗಿ ಕಪ್ಪನ ಹರ್ಕೊಂಬಂದ್ಬಿಡು.
ಇಲ್ಲೇ ನೋಡ್ರಿ, ಕರಿಬೇವು ಐತಿ. ಗೊಪ್ಪನ ಹರ್ಕೊಂಬರ್ಬೇಕ್ರಿ. ಯಾರಿಗೆ ಹೇಳ್ಬೇಡ್ರಿ ಫ್ರೆಂಡ್ಸ, ಗಪ್ಪಿರಿ, ಹರ್ಕೊಂಬರ್ತೀವಿ. ಅಡುಗೆ ಮಾಡಾಕತ್ತ್ಯಾ? ಇದೇನ?
ಇದು ಜೀರಾ ರೈಸ್.
ಜೀರಾ ರೈಸ್ ಮತ್ತು ಹೀರಿಕಾಯಿ ಪಲ್ಯ ರೆಡಿ ಇದೆ.
ಇದು ಅಕ್ಕಿ ತೊಳೆದಿಟ್ಟೈತೆ ಪಲ್ಯ ಹಾಕ್ಬೇಕು. ಇದನ್ನ ಹಾಕಿದ್ವಿ ಅಂತಂದ್ರೆ ಆಮೇಲೆ ತೋರ್ಸಕ್ ಬರ್ತದೆ.
ಹಾಂ, ಹೀರಿಕಾಯಿ ಪಲ್ಯ ರೆಡಿ ಆಗೈತ್ರಿ. ಮತ್ತು ಕಾಳು ಪಲ್ಯ ಮಾಡ್ಯಾರ.
ಜೀರಾ ರೈಸ್ ಅಂತಂದ್ರೆ ಸುಮ್ಮನೆ ಅದ. ಅನ್ನ ಸಾರು ಉಂಡು ಜಾಸ್ತಿ.
ಅದಕ್ಕೇನು ಭಾಳ ಇದು ಹಾಕಿಲ್ಲ, ಅದು ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ
ಅಷ್ಟ.
ಜೀರಿಗೆ.
ಇಲ್ಲಿ ಹಿಟ್ಟು ನಾದಿಟ್ಟಾರಿ. ಈ ಚಪಾತಿ ಮಾಡಕ್ಕೆ ಬಂಡೆ ಎಲ್ಲ ಹಾಕೈತಿ. ಪಲ್ಯ ನೋಡ್ರಿ.
ತಳ ಹಿಡ್ದು ಶೇಂಗಾ ಪುಡಿ ಅಂದಾಕ ರೊಟ್ಟಿ ಹಾಕ, ಇದು ಚಪಾತಿ ಹಾಕ ಬರ್ತದಕ್ಕೆ.
ಹ್ಞೂ.
ಮಸ್ತಾಗೈತಿ ಪಲ್ಯ ಇದು.
ಹ್ಞೂ.
ಇಲ್ಲಿ ಸ್ವಲ್ಪ ನೀನು ಕಾಳು ತಂದಿದ್ನಲ್ಲ ಅಪ್ಪ.
ಹ್ಞೂ.
ಕಾಳು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬೇಕು.
ಹ್ಞೂ, ಕೊಳ್ಳನ.
ಈಗ ಪಲ್ಯನ ರೆಡಿ ಆಯ್ತು. ಅನ್ನಕ್ಕೂ ಒಗ್ಗರಣೆ ಕೊಟ್ಟೆ. ಇದು ಅನ್ನ ಕುದೀಲಿ, ಒಂದೆರಡು ಶೇಂಗಾ ಕಾಳು ಕೂಡ ಕಟ್ ಹಾಕ್ತೀನಿ ಈಗ ಅಲ್ಲಿ ಕಟ್ಟ.
ಹ್ಞೂ.
ಉಪ್ಪು ಅದೆಲ್ಲ ಕರೆಕ್ಟ್ ಆಗೈತಿ. ಇದು ಸ್ವಲ್ಪ ಕುದೀಲಿ. ಈಗ ಚಪಾತಿ ಉಳ್ಳಿ ಮಾಡ್ಕೊಂಬಿಡ್ತೀನಿ.
ಹ್ಞೂ, ಪಲ್ಯನ ರೆಡಿ ಆತಾ?
ಬಂದ್ ಮಾಡ್ತೀನಿ ಗ್ಯಾಸ್. ಇದಕ್ಕೆ ಸಾರಿನ ಸೌಟ್ ಇಡ್ಬೇಕು ನೋಡೋದು ಕರಿ ಯಾಕಂತ ರಸ ಬರ್ತದೆ.
ಹ್ಞೂ. ಹ್ಞೂ, ರಸ ರಸ ಬರ್ತೈತ್ರಿ.
ಇದ್ರೊಳಗೆ ತೆಗಿತೀನಿ ಚಪಾತಿನ.
ಹಾಂ.
ಇರ್ತಾವೆ. ಬಂದ್ ಮಾಡಿಬಿಡು. ಈಗ ಚಪಾತಿ ಮಾಡೋದಾತು ನೋಡ್ರಿ. ಅಷ್ಟಾಗಿ ಇದು ಲಾಸ್ಟ್ನೇ ಚಪಾತಿ ಇದೆ. ಇದು ಪಲ್ಯ ಅದನ್ನ ಹೆಚ್ಚಿಗೆ.
ಹ್ಞೂ, ನಂಗೊಂದು ಆಗ್ಬೇಕು ನೋಡು. ಆಮೇಲೆ ಕಾಳು ಅಲ್ಲೇ.
ಈ ಕಾಳಕ್ಕೆ ಮಸ್ತ್ ಆಗುತ್ತೆ. ಎರಡು ಕಾಳಕ್ಕಿ ಚಲೋ ಆಗುತ್ತೆ. ಕಿಲೋ ಏನಾಗುತ್ತೆ ಇಲ್ಲ.
ಹ್ಞೂ, ಮಡಿಚಿ ಹಾಕ. ಸಾಕು.
ಇದೊಂದಿದೆ.
ಹ್ಞೂ, ಸಾಕು, ಹಂಗೆ ಒಂದು ಸಾಕು. ನೋಡ್ರಿ, ನಾನು ಊಟ ರೆಡಿ ಆಗೈತಿ. ಇಲ್ಲೇ ಜೀರಾ ರೈಸ್ ಐತ್ರಿ. ಅಡುಗೆಲ್ಲ ರೆಡಿ ಆಗೈತಿ. ಚಪಾತಿ ಮಾಡೋದನ್ನ ಆತು, ಮಮ್ಮಿಯಾರು ಮಾಡಿದ್ರಷ್ಟು.
ಬಿಸಿ ಬಿಸಿ ಚಪಾತಿ. ಉಣ್ಣ ನೀನು.
ನಮ್ಮ ಮನೆಗೆ ಉಣ್ಣಕ್ಕೆ ಎಲ್ಲರೂ ಬರ್ರಿ. ಸುಂತ ಚಪಾತಿ.
ಹ್ಞೂ.
ಚಲೋ ಐತೆ.
ಚಲೋ ಐತೆ ನೋಡ್ರಿ ಎಲ್ಲ ಅಡುಗೆ. ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಕೊಡಿಲ್ಲ, ಊಟ ಮಾಡಕತ್ತೆ ಆರ್ಡ್ರ್ ಸೌಮ್ಯ. ಕಾಳು ಚಲೋ ಆಗ್ಯಾವಲ್ಲ.
ಹ್ಞೂ.
ಹ್ಞೂ. ಸ್ವಲ್ಪ ಉಪ್ಪಿನಕಾಯಿ ಹೆಚ್ಚಿಗೆ ಅಂದ್ರೆ ಚಲೋ ಆಗತ್ತೆ ಬಾಯಿಗೆ. ಸರಿ ತಗೋರಿ, ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು. ಈಗ ಬಾಳೆಹಣ್ಣು ಇದು ಹೀರಿಕಾಯಿ ಅದನ್ನೆಲ್ಲ ಮಾಡೀನಿ ರೀ. ಇವತ್ತು ಚಪಾತಿ ಮಾಡೀನಲ್ಲ, ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ ಇದು ಬಾಳೆಹಣ್ಣು ಚಪಾತಿ. ಅದಕ್ಕೆ.
ಸಣ್ಣ ಇಡಪ್ಪಾಜಿ. ಹ್ಞೂ ಹ್ಞೂ.
ಸಣ್ಣ ಇಟ್ಬಿಟ್ರೆ ಬಣ್ಣ ಆಗ್ಬಿಡುತ್ತೆ ಅದು.
ತುಪ್ಪ ಕಾಸಕತ್ತಾರೆ.
ಕೆಂಪ.
ನನಗೊಂದು ಪ್ಲೇಟ್ ಕೊಡ, ರಸೋಗೈತಿ.
ಹ್ಞೂ.
ಕಮ್.
ಬಾರಪ್ಪ ಸೂರ.
ಬಂದ್ ನೋಡ್ರಿ ಸೂರ. What is your problem ಸೂರ?
ಒಂದು ಚಪಾತಿ, ಒಂದು ಚಪಾತಿ ಬಾಳೆಹಣ್ಣು.
ಸೂರನ ಪ್ರಾಬ್ಲಮ್ ಏನು? ಬರತ್ನಾಗ ಅಷ್ಟ ಅಪ್ಪಾಜಿ ರೀ, ಆಮೇಲೆ ಮಮ್ಮಿ ತೆಲ ಹೋಕ್ಕನ್ರಿ.
ಈಗ ಅಪ್ಪಾಜಿ ಕಡೆ ಒಂದು ಕೆಲಸ ಐತೆ, ಅದಕ್ಕೆ.
ಅದಕ್ಕ ಬಂದನ್ರಿ ಈಗ.
ಈಗ ರೊಕ್ಕ ರೊಕ್ಕ ಬೇಕಾಗೈತಿ ಈಗ.
ಅಮ್ಮ ಯಪ್ಪ, ಬಿಡ್ಲು ಕಿವ್ಯಾನ ಮತ್ತೆ ಮುರಿದೇವಪ್ಪ ಯಪ್ಪ.
ಸುಡ್ತಾ.
ಅಲ್ಲ.
ಹಾಂ, ಹೇಳಪ್ಪ ಸೂರ.
ಇಲ್ಲಿಡಿ.
ಸರಿ, ಊಟ ಮಾಡೋದು ಮೊದಲು.
ಏನೇನು ಹಾಕತ್ತಿ ಮಮ್ಮಿಯ?
ಈಗ ಬಾಳೆಹಣ್ಣು ಹಾಕಿನಿ, ತುಪ್ಪ ಹಾಕ್ನ. ನೆಕ್ಸ್ಟ್ ಬೆಲ್ಲ ಕೊಡ್ತಾನ ಅಪ್ಪ. ಅಪ್ಪ ಯಾವಾಗ ಬೆಲ್ಲ ಕೊಡ್ತಾನ ಅವಾಗ ಬೆಲ್ಲ ಹಾಕ್ತೀನಿ.
ಬೆಲ್ಲ ಕಡ್ದಲ್ಲ.
ಕಡ್ದದ್ದೈತ್ರಿ, ನಿನ್ನ
ಹ್ಞೂ.
ಆಯ್.
ಉಳ್ದೈತೇನ?
ಹ್ಞೂ.
ಮೊನ್ನೆ ಕೊಬ್ಬರಿ ಖಾರ ಮಾಡತ್ನಾಗ ಉಳ್ದೈತಿ ನೋಡಿ, ಎಲ್ಲಿ ಇಟ್ರಿ? ಬಂದ್ ಮಾಡು.
ಮಮ್ಮಿ, ಬೆಲ್ಲ ಹಾಕತ್ತೀಯಾ?
ಹ್ಞೂ ಹ್ಞೂ ಬೆಲ್ಲ ಹಾಕಕತ್ತೀನಿ. ಇದನ್ನ ಚೆನ್ನಾಗಿ ಈ ಥರ ಕಲಸ್ಬೇಕು, ಕಲಗತ್ತ.
ಹ್ಞೂ ಹ್ಞೂ.
ಒಂದು ಸ್ವಲ್ಪ ಹಾಕಿ ಸಾಕನ.
ಸರಿ.
ಕಲಸಿ ನನಗೂ ಒಂದು ಸ್ವಲ್ಪ ಕೊಡ್ರಿ.
ಚಪಾತಿ, ಬೆಲ್ಲ, ತುಪ್ಪ, ಬಾಳೆಹಣ್ಣು. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಕಾಳು ಹಚ್ಕೊಂತೀನಿ ನೋಡ್ರಿ.
ನಮಗೆ ಕಾಳುಗಳು ಏನು ಬೇಡ ಬಿಡು.
ಹಾಂ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಕಲಸನೆ ನನಗೊಂದು ಸ್ವಲ್ಪ ಕೊಡ್ರಿ.
ಹ್ಞೂ ಹ್ಞೂ ಹಣ್ಣು ಭಾಳ ಹಾಕ್ಬಿಡ್ತೀನಿ.
ಈ ಥರ ಕಲಿಸ್ಬೇಕಿದ್ನಲ್ಲ ಪೂಜೆ?
ಹ್ಞೂ.
ಅಂದ್ರೆ ಮಸ್ತ್.
ನೀನೊಂದು ತಾಟ್ ತಗೊಳಮ್ಮ, ಇದ್ರಾಗ ಎಲ್ಲರಿಗೆ ಆಗುತ್ತೆ ಪಲ್ಯ.
ನನಗೂ ಸ್ವಲ್ಪ ಕೊಡು. ಸ್ವಲ್ಪ ರೀ.
ಸ್ವಲ್ಪ.
ಹ್ಞೂ, ಬರ್ರಿ, ಅಲ್ಲಿ ಸಾಕು. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಬಂದ.